ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ
ಹಲೋ ಸರ್, ನಮಸ್ಕಾರ ಸರ್.
ಸರ್, ಇಂದು ಆಟೋ ಒಂದು ಗಾಡಿ ಕಳ್ಸ್ಕೊಡಿದ್ರಲ್ಲ?
ಹೌದು ಸರ್.
ಎಷ್ಟು ಮಾಡಲ್ಲ ಗಾಡಿದು?
Sir, two thousand eighteen sir, eighteen ten, ಹಾಂ, ಏಯ್ಟೀನ್ ಮಾಡಲು, ಹತ್ತೇ ತಿಂಗಳು.
nineteen. ಹಾಂ, ಓನರ್ ಅಣ್ಣ?
ಓನರ್ ಸೆಕೆಂಡ್ ಓನರ್ ಅಣ್ಣ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ ಗಾಡಿದು?
ಗಾಡಿ ಎಲ್ಲ ಇನ್ಶೂರೆನ್ಸ್ ಒಂದು ಇಲ್ಲ ಅಣ್ಣ.
ಹಾಂ, ಅದೇನು
ಹಾಂ, ಪ್ಲೇಟು ಆರ್ಡರ್ ಮಾಡೀನಿ, ಇನ್ನೊಂದು ವೀಕಲ್ಲಿ ಬರುತ್ತೆ ಅಣ್ಣ.
ಹೌದಾ?
ಪ್ಲೇಟ್, ಹೊಸ ಪ್ಲೇಟ್ ಆರ್ಡರ್ ಮಾಡಿದ್ದೀನಿ, ಇನ್ನೊಂದು ವೀಕಲ್ಲಿ ಬರುತ್ತೆ.
ಹಾಂ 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 ಲೋನ್ ಇಲ್ಲ ಗಾಡಿ ಮೇಲೆ?
ಮೆಸೇಜ್ ಬಂದಿದೆ. ಲೋನ್ ಇಲ್ಲ ಅಣ್ಣ, ಕ್ಯಾಶ್.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ಐವತ್ತೊಂದು ಸಾವಿರದ ಚಿಲ್ಲರೆ ಆಯ್ತಣ್ಣ. ಐವತ್ತೊಂದು ಕಳಿಸಿ ಅಣ್ಣ ಮೆಸೇಜು ವಾಟ್ಸಪ್ಪಲ್ಲಿ.
ಟೈರ್ಗಳು?
ಐವತ್ತೊಂದು ಸಾವಿರದ ಎಂಟುನೂರ ಐವತ್ತೊಂದು ಒಂಬೈನೂರ ಅಣ್ಣ ಅಷ್ಟೇ.
ಹೌದಾ?
ಹ್ಞೂ, ಜಾಸ್ತಿ ಓಡಿಲ್ಲ ಗಾಡಿ, ಯಾಕಂದ್ರೆ ಬರೀ ಸಿಟಿ ಬಾಡಿಗೆ ಅಷ್ಟೇ.
ಹ್ಞೂ ಹ್ಞೂ ಹಾಂ ಹಾಂ ಕಂಟೈನರ್ ಬಾಡಿನ ಇದು?
ಜಾಸ್ತಿ. ಹಾಂ, ಹೌದು ಅಣ್ಣ, ಕಂಡೆ ಓಡಿ.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನಾದ್ರು ಮಾಡಿಸಿದ್ರೆ ಗಾಡಿಗೆ?
ಏನಿಲ್ಲ ಅಣ್ಣ, ಗಾಡಿ ಏನೈತೆ ಅದು.
ಮ್ಯೂಸಿಕ್ ಪ್ಲೇಯರು ಆ ಥರ
ಏನಿಲ್ಲ, ಅವೆಲ್ಲ ಏನಿಲ್ಲ.
ಅದೆಲ್ಲ ಏನು ಮಾಡಿಸಿಲ್ಲ?
ಗಾಡಿ ಸ್ಟಾಕಲ್ಲಿ ಐತೆ.
ಹ್ಞೂ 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 ಹಾಂ,
ಬ್ಯಾಟ್ರಿ ಹೊಸದೈತೆ, ಫ್ರಂಟ್ ಟೈರ್ ಹೊಸ ಇದೆ. ಸೆಕೆಂಡು ಇನ್ನೊಂದು ಫಾರ್ಟಿ ಪರ್ಸೆಂಟ್ ಐತೆ ಅಣ್ಣ ಟೈರು.
ಫಾರ್ಟಿ ಪರ್ಸೆಂಟ್ ಇದಾವಾ?
ಹ್ಞೂ, ನಾನು ನಿಮ್ಮ ಚಾನಲ್ ನೋಡ್ತಾ ಇರ್ತೀನಿ. ನಿಮ್ಮ ಚಾನಲ್ ನೋಡ್ಬಿಟ್ಟು ಒಂದು ಗಾಡಿ ತೊಗೊಂಡೆ.
ತಗೊಂಡ್ರಾ?
ಹೌದಣ್ಣ, ಸೂಪರ್ ಗೆ ಸಿ ಎನ್ ಜಿ.
ಹಾಂ, ಸೂಪರ್ ಗಿರ್ ತಗೊಂಡ್ರಾ? ಸಿ ಎನ್ ಜಿದು ಪೆಟ್ರೋಲ್ ಬಸ್ ಸಿ ಎನ್ ಜಿನಾ?
ಹೌದಣ್ಣ, ನೀವೇ ಹಾಕಿರೋದು ಅದು ನೋಡ್ತಾ ಇರ್ತೀನಿ ಅದಕ್ಕೆ.
ನೋಡಿದೆ. ಹೌದಾ, ಅದು ಓಡಿಸ್ತಾ ಇದ್ರಿ ಇವಾಗ?
ಹಾಂ, ಈಗ ಅದು ವರ್ಷ ಇದು ಕೊಟ್ಬಿಡ ಅಂದ್ಕೊಂಡೆ, ಯಾಕಂದ್ರೆ ಎರಡೆರಡು ಮ್ಯಾಚ್ ಮಾಡೋಕ್ಕಾಗಲ್ಲ ಅದಕ್ಕೆ.
ಓಕೆ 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 ಎಲ್ಲಿ ಲೊಕೇಶನ್ ಗಾಡಿ ಇರೋದು ಇದು?
ಹಾಂ, ಇದು ಪ್ರಸನ್ನ ಬ್ಯಾಕ್ ಸೈಡ್ ಅಣ್ಣ, ಮಂಗಳೂರು ಪ್ರಸನ್ನ ಥಿಯೇಟ್ರ್ ಇತ್ತಲ್ಲ ಬೆಂಗಳೂರು, ಅದು ಬ್ಯಾಕ್ ಸೈಡ್.
ಹಾಂ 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 ಬೆಂಗಳೂರು ಬ್ಯಾಕ್ ಸೈಡ್ ಇದೆಯಾ?
ಹ್ಞೂ
ಎಷ್ಟು ಹೇಳ್ತೀರಿ ಗಾಡಿಗೆ ರೇಟು?
ಅಣ್ಣ, ಒಂದು ಎಪ್ಪತ್ತೈದು ಅಣ್ಣ.
One seventy.
Insurance ಒಂದು, ಹಾಂ ಹೌದಣ್ಣ, ಇನ್ಶೂರೆನ್ಸ್ ಒಂದು ಅಲ್ಲಿಲ್ಲ, ಮಿಕ್ಕಿಲ್ಲ ರನ್ನಿಂಗ್ ಇದೆ ಗಾಡಿ.
ಹಾಂ, ಅದು ಇನ್ಸೂರೆನ್ಸ್ ಮಾಡಿಸ್ಕೊಡ್ತೀರಾ?
ಹೆಡ್ಡು ಹಾಂ, ಇನ್ಶೂರೆನ್ಸ್ ಇಲ್ಲ ಅಣ್ಣ, ಅವರೇ ಮಾಡ್ಕೊಳ್ಳಿ.
ಅವರೇ ಮಾಡಿಸ್ಕೋಬೇಕು.
ಹ್ಞೂ, ಒಂದು ಎಪ್ಪತ್ತೈದು, ಬಟ್ ಎಲ್ಲ ಚೆನ್ನಾಗಿದೆ.
ಒಂದು ಎಪ್ಪತ್ತು ಹೇಳ್ತಿದ್ದೀರಾ? ಬೆಂಗಳೂರು ಲೊಕೇಶನ್. ಹಾಂ
ಬ್ಯಾಟ್ರಿನೂ ಹೊಸದು ಹಾಕ್ಸಿದ್ದೀನಿ, ಒಂದು ಒಂದೂವರೆ ತಿಂಗಳು ಆಯ್ತು ಅಷ್ಟೇ ಹಾಕ್ಸಿ.
ಹಾಂ
ಬೇರೆ ಏನು ಕೆಲಸ ಇಲ್ಲ. ಹೆಡ್ಡು ಓವರೆಲ್ಲ ಹೊಸ ಹಾಕ್ಸಿದ್ದೀನಿ, ಹದಿನೆಂಟು ಸಾವಿರ ರೂಪಾಯಿ ಖರ್ಚು ಮಾಡಿದ್ದೀನಿ. ಒಂದು ಒಂದೂವರೆ ತಿಂಗಳು ಆಯ್ತು ಅಷ್ಟೇ, ಜಾಸ್ತಿ ರನ್ ಆಗಿಲ್ಲ ಗಾಡಿ.
ಹ್ಞೂ ಹ್ಞೂ ಒಂದು ಎಪ್ಪತ್ತು ಹೇಳ್ತಿದ್ದೀರಾ?
ಹೌದಣ್ಣ.
ಒಂದು ಫೈನಲ್ ಎಷ್ಟಕ್ಕೆ ಆಗ್ತದೆ ಗಾಡಿದು?
ಒಂದು ಅರವತ್ತು ಲಕ್ಷ ಅಣ್ಣ.
ಒಂದು ಅರವತ್ತು.
ಹ್ಞೂ, ಹಾಂ, ಒಂದು ಹತ್ತು ಸಾವಿರ ಬಿಟ್ಕೊಡಿ ನಿಮ್ಮ ಚಾನಲ್ ಬಂದರೆ.
ಒಂದು ಹತ್ತು ಸಾವಿರ ಬಿಟ್ಟು ಕೊಡ್ತೀರಾ? ಓಕೆ ಓಕೆ, ಕಳ್ಸ್ಕೊಡ್ತೀವಣ್ಣ.
ಆಯ್ತಣ್ಣ.
ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.